ಈ ಕ್ಷೇತ್ರದಲ್ಲಿ ಮದುವೆ ಆಗಲಿಕ್ಕೆ ನನಗೆ ತುಂಬ ಸಂತೋಷವಾಗ್ತಿದೆ ಸರ್. ಯಾಕೆಂತಂದರೆ ಒಂದು ಗುರುಗಳ ಒಂದು ಆಶೀರ್ವಾದ, ನಂತರ ಇಲ್ಲಿ ಒಂದು ಲಕ್ಷಾಂತರ ಒಂದು ಜನರ ಒಂದು ಸಮ್ಮುಖದಲ್ಲಿ ನಾವು ಮದುವೆ ಆಗ್ತಾ ಇದೀವಲ್ಲ, ಈ ಒಂದು ಶುಭಗಳಿಗೆ ನಮಗೆ ತುಂಬ ಖುಷಿ ಆಗ್ತಾ ಇದೆ ಸರ್.
ಕ್ಷೇತ್ರದಲ್ಲಿ ತುಂಬ ಎಷ್ಟೊಂದು ಜನದ ಆಶೀರ್ವಾದ ಸಿಕ್ಕುತ್ತೆ, ತುಂಬ ಸಂತೋಷವಾಗಿದೆ ಸರ್. ಒಂದೇ ಕಂಪ್ನಿನಲ್ಲಿ ವರ್ಕ್ ಮಾಡ್ತಾ ಇದ್ವಿ, ಸೊ ಹಂಗಾಗಿ ಪರಿಚಯ ಆಗಿತ್ತು. ಮನೆಯವರೆಲ್ಲ ಒಪ್ಪಿಗೆ ಇದೆ, ಸೊ ಆಗ್ತಾ ಇದೆ.
ಸರ್, ನಾವಿಬ್ಬರು ಬ್ಯಾಂಗ್ಳೂರಲ್ಲಿ ಕಂಪ್ಯೂಟರ್ ಕಲಿತಾ ಇದ್ವಿ. ಆವಾಗ ಒಬ್ ಇದೇ ಥರ ಒಬ್ರಿಗೊಬ್ರು ಪರಿಚಯ ಆಗಿ ಅದೇ ಲವ್ ಆಯಿತು, ಮದುವೆ ಆಗ್ತಾ ಇದೀವಿ. ಈಗ ಫ್ಯಾಮಿಲಿಯಲ್ಲಿ ಮದುವೆ ಮಾಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಚೆನ್ನಾಗಿ ಮದುವೆ ಮಾಡ್ಕೊಡ್ತಿದ್ದಾರೆ. ಅದು ಸಾವಿರಾರು ಜನದ ಆಶೀರ್ವಾದ ನಮಗಿರುತ್ತೆ ಸರ್, ತುಂಬ ಹೆಮ್ಮೆ ಅನಿಸುತ್ತೆ.
ಅಂದ್ರೆ ಈ ತರ ಜಾತ್ರೆ ನಡೀತಾ ಇದೆ ಅಂತ ಗೊತ್ತು, ಈ ತರ ಮದುವೆ ಮಾಡ್ತಿದ್ದಾರೆ ಅಂತ. ಸೊ ನಮ್ಮ ಮನೇಲಿ ಇವ್ರ ಮನೇಲಿ ಒಪ್ಸಿದ್ರಲ್ವಾ, ಸೊ ನಮ್ಮ ಮನೆಯವರು ಬಾ ಈ ತರ ಇಲ್ಲಿ ಇಲ್ಲೋಗಿ ಮದುವೆ ಆಗೋಣ, ಒಳ್ಳೇದಾಗುತ್ತೆ ಅಂತ.
ತುಂಬಾ ಖುಷಿಯಾಗಿದೆ, ಯಾಕಂದ್ರೆ ಇಷ್ಟು ಜನ ಜೋಡಿ ಮುಂದೆ ನಾವೊಂದು ಜೋಡಿ ಆಗ್ತಿದ್ದೀವಿ, ಖುಷಿ ಇದೆ.
ಸುತ್ತೂರು ಜಾತ್ರಾ ಮಹೋತ್ಸವದ ಹಿನ್ನೆಲೆ ವಿಶೇಷವಾಗಿ ಇಂದು ವಿವಾಹ ಮಹೋತ್ಸವವನ್ನು ಇಟ್ಕೊಂತ ಸಾಮೂಹಿಕ ವಿವಾಹವನ್ನ ಏರ್ಪಡಿಸಿರ್ತಕ್ಕಂಥದ್ದು ನಾನಿವತ್ತು ನಿಮಗೆ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಈಗಾಗಲೇ ಸುತ್ತೂರು ಜಾತ್ರೆಗೆ ಸಂಬಂಧಪಟ್ಟಂತೆ ಜೋಡಿಗಳೆಲ್ಲವೂ ಅಂದ್ರೆ ಮದುವೆಗೆ ತಯಾರಾದಂತಹ ಜೋಡಿಗಳನ್ನೆಲ್ಲ ಈಗಾಗಲೇ ಕೂತಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ವಿಶೇಷವಾಗಿ ಆ, ಅಂಗವಿಕಲ ಜೋಡಿಗಳಾಗಿರ್ಬೋದು, ಅಂತರ್ಜಾತಿ ವಿವಾಹ ಆಗಿರ್ಬೋದು, ಅಂತರ್ಧರ್ಮ ವಿವಾಹವಾಗಿರ್ಬೋದು, ಅಂದ್ರೆ ಜೋಡಿಗಳಾಗಿರ್ಬೋದು, ಇದೆಲ್ಲವನ್ನೂ ಕೂಡ ನಾವಿಲ್ಲಿ ಗಮನಿಸಬಹುದಾಗಿದೆ. ಪ್ರಮುಖವಾಗಿ ಇಂದು ವಿಶೇಷ ಆ, ನೂರ ಐವತ್ತೈದು ಜೋಡಿಗಳನ್ನ ಇಲ್ಲಿ ಆ, ಸೇರಿಸಿರತಕ್ಕಂಥದ್ದು, ಅಂದ್ರೆ ಸಾಮೂಹಿಕ ವಿವಾಹಕ್ಕೆ ಬಂದಿರತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಪ್ರಮುಖವಾಗಿ ಮೈಸೂರಿನಿಂದ ಎಪ್ಪತ್ತೊಂಬತ್ತು ಜೋಡಿಗಳು, ಚಾಮರಾಜನಗರದಿಂದ ನಲವತ್ಮೂರು ಜೋಡಿಗಳು, ಮಂಡ್ಯದಿಂದ ಆರು ಜೋಡಿ, ಬೆಂಗಳೂರಿಂದ ಒಂದು ಜೋಡಿ, ರಾಮನಗರದಿಂದ ನಾಲ್ಕು ಜೋಡಿ, ಚಿಕ್ಕಬಳ್ಳಾಪುರದಿಂದ ಒಂದು, ಗದಗದಿಂದ ಒಂದು ಹಾಗೂ ಹಾವೇರಿಯಿಂದ ಎರಡು, ಕೊಯಮತ್ತೂರಿನಿಂದ ಹದಿನೈದು ಜೋಡಿಗಳು, ಸಾರಿ ಹಾ ಕೊಯಮತ್ತೂರಿನಿಂದ ಒಂದು ಜೋಡಿಯಾಗಿದ್ರೆ ಈರೋಡಿನಿಂದ ಆ, ಏನು ಆ, ಒಂದು ಆ, ಕೊಯಮತ್ತೂರಿನಿಂದ ಹದಿನೈದು ಜೋಡಿ ಆದ್ರೆ ಈರೋಡಿಂದ ಒಂದು ಜೋಡಿ, ನೀಲಗಿರಿಯಿಂದ ಒಂದು ಜೋಡಿ, ಹಾಸನದಿಂದ ಹಾಸನದಿಂದ ಆ, ಒಂದು ಜೋಡಿ ಬಂದಿರತಕ್ಕಂಥದ್ದು. ಒಟ್ಟು ನೂರ ಐವತ್ತೈದು ಜೋಡಿಗಳನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಅಂತರ್ಜಾತಿ ವಿವಾಹಗಳಾಗಿರ್ಬೋದು ಅಥವಾ ವೀರಶೈವ ಲಿಂಗಾಯತ ಆಗಿರ್ಬೋದು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಹಾಗೂ ಅಂತರ್ಧರ್ಮ ತಮಿಳುನಾಡಿನ ಜೋಡಿಗಳಾಗಿರ್ಬೋದು, ವಿಶೇಷ ಚೇತನರನ್ನು ಸೇರಿ ಸುಮಾರು ನೂರ ಐವತ್ತೈದು ಜೋಡಿಗಳನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಪ್ರಮುಖವಾಗಿ ಅಂತರ್ಜಾತಿ ವಿವಾಹ ಜೋಡಿಗಳನ್ನ ಕಾಣೋದಾದ್ರೆ ಇಪ್ಪತ್ಮೂರು ಜೋಡಿಗಳನ್ನ ನಾವು ಕಾಣಬೇಕಾಗಿದೆ. ಅದರಲ್ಲೂ ಪ್ರಮುಖವಾಗಿ ಅಂತರ್ಧರ್ಮ ವಿವಾಹವನ್ನ ಏರ್ಪಡಿಸಿರೋದ್ರಲ್ಲಿ ಒಂದು ಜೋಡಿ ವಿಶೇಷವಾಗಿ ಅಂತರ್ಧರ್ಮೀಯರು ಆ, ನಾವಿಲ್ಲಿ ಕಾಣ್ಬೋದಾಗಿದೆ. ಅದರಲ್ಲೂ ಪ್ರಮುಖವಾಗಿ ಆ, ಏನು ಈಗ ನೂರ ಮೂವತ್ತೆಂಟು ನಂಬರ್ನ ಜೋಡಿನ ಮಾತಾಡಿಸಿದ್ವಲ್ಲ, ಅವರು ಅಂತರ್ಜಾತಿ ಅಂತರ್ಧರ್ಮ ವಿವಾಹದವರಾಗಿದ್ದು ಕ್ರಿಶ್ಚಿಯನ್ ಹಾಗೂ ಹಿಂದೂ ಧರ್ಮದ ಜೋಡಿಗಳಾಗಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ನಾವಿವಾಗ ಗಮನಿಸ್ತಾ ಇರತಕ್ಕಂಥದ್ದು ನೂರ ಐವತ್ತೈದು ಜೋಡಿಗಳ ಪೈಕಿ ಸುಮಾರು ಜೋಡಿಗಳನ್ನ ನಾವಿಲ್ಲಿ ಕೂತಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಪ್ರಮುಖವಾಗಿ ಈಗಾಗಲೇ ಸುತ್ತೂರು ಸ್ವಾಮಿಗಳ ನೇತೃತ್ವದಲ್ಲಿ ನಡೀತಾ ಇರುವಂತ ಈ ಒಂದು ವಿವಾಹ ವಿವಾಹ ಮಹೋತ್ಸವಕ್ಕೆ ಈಗಾಗಲೇ ಏನು ವಾದ್ಯಗೋಷ್ಠಿಯ ಸಮೇತ ತಾಲಿಯನ್ನು ತಂದು ಎಲ್ಲವನ್ನೂ ಕೂಡ ರೆಡಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಪ್ರಮುಖವಾಗಿ ವೀರಶೈವ ಲಿಂಗಾಯತದ ಸಮುದಾಯದವರು ಆ ಸಮುದಾಯದವರು ಮೂರು ಜೋಡಿಗಳಾಗಿದ್ದರೆ, ಪರಿಶಿಷ್ಟ ಜಾತಿಯವರೇ ಎಂಬತ್ನಾಲ್ಕು ಜೋಡಿಗಳು ಇಲ್ಲಿ ಸೇರಿರೋದನ್ನ ಕೂಡ ನಾವು ಕಾಣ್ತಾ ಇದ್ದೀವಿ. ಪ್ರಮುಖವಾಗಿ ಬರೋಬ್ಬರಿ ಆ, ಹೆಚ್ಚು ಸಂಖ್ಯೆಯಲ್ಲಿ ಆ, ಆ, ಜೋಡಿಗಳನ್ನ ನಾವಿಲ್ಲಿ ಕಾಣ್ತಾ ಇದೀವಿ. ಅಂದ್ರೆ ಆ, ಈ ಎಂಬತ್ನಾಲ್ಕರಷ್ಟು ಆ, ಪರಿಶಿಷ್ಟ ಜಾತಿ ಪರಿ ಪರಿಶಿಷ್ಟ ಜಾತಿ ಅಂತ ಒಂದು ವಿಶೇಷವಾದ ಜೋಡಿಗಳನ್ನ ನಾವಿಲ್ಲಿ ಕಾಣ್ತಿದೀವಿ. ಇನ್ನು ಪರಿಶಿಷ್ಟ ಪಂಗಡದವರು ಇಪ್ಪತ್ತೆರಡು ಸಂಖ್ಯೆಯ ಜೋಡಿಗಳಾಗಿದ್ದು, ಹಿಂದುಳಿದ ವರ್ಗದವರು ಕೂಡ ಇಪ್ಪತ್ತೆರಡು ಆ, ಆ, ಜೋಡಿಗಳನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಆ, ಅದರಲ್ಲೂ ಪ್ರಮುಖವಾಗಿ ಆ, ಏನು ಅಂತರ್ಜಾತಿ ವಿವಾಹಕ್ಕೆ ಬಂದಿರುವಂತಹ ಜೋಡಿಗಳು ಸುಮಾರು ಇಪ್ಪತ್ಮೂರು ಆ, ಜೋಡಿಗಳಾಗಿದ್ದು, ಒಟ್ಟಾರೆ ಹೇಳೋದಾದ್ರೆ ಇವತ್ತಿನ ಈ ವಿಶೇಷವಾದ ಕಾರ್ಯಕ್ರಮದಲ್ಲಿ ಅಂತರ್ಜಾತಿ ವಿವಾಹ ಆಗಿರ್ಬೋದು ಅಥವಾ ಪರಿಶಿಷ್ಟ ಜಾತಿಯವರಾಗಿರ್ಬೋದು, ಪರಿಶಿಷ್ಟ ಪಂಗಡದವರಾಗಿರ್ಬೋದು, ಎಲ್ಲರೂ ಸೇರಿ ಸರ್ವಧರ್ಮ ಸಹಿಷ್ಣುತಾವಾದವಾಗಿ ಜೋಡಿಗಳನ್ನ ಸೇರಿಸಿ ಆ, ಬೇರೆ ಬೇರೆ ಆ, ಊರಿನಿಂದ ಜಿಲ್ಲೆಯಿಂದ ಬಂದಂತಹ ಜೋಡಿಗಳನ್ನ ಒಟ್ಟಾರೆಯಾಗಿ ಸೇರಿಸಿ ಸಾಮೂಹಿಕ ವಿವಾಹವನ್ನ ಮಾಡಲಿಕ್ಕಾಗಿ ಈ ಒಂದು ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಸೇರಿರೋದನ್ನು ಕೂಡ ಕಾಣ್ತಾ ಇದೀವಿ. ಕೆಲವೇ ಕ್ಷಣಗಳಲ್ಲಿ ಧಾರಾ ಮುಹೂರ್ತವೂ ಕೂಡ ನೆರವೇರಲಿದೆ. ಎಲ್ಲಾ ಜೋಡಿಗಳು ಸಪ್ತಪದಿಯನ್ನ ತುಳಿಯಲು ಮುಂದಾಗಿದ್ದಾರೆ ಅಂತ ಹೇಳ್ತಾ ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್ Nannuru, Mysuru.
ಸರ್, ನನ್ನ ಹೆಸರು ಸೋಮಣ್ಣ ಅಂತೇಳಿ ಸರ್. ನಾವು ಚಾಮರಾಜನಗರ ಡಿಸ್ಟಿಕ್ ಯಳಂದೂರು ತಾಲೂಕು ಕುಮಾರನ್ಪುರದಿಂದ ಬಂದಿರೋ ಸರ್. ಸರ್, ಇಲ್ಲಿ ಈ ಕ್ಷೇತ್ರದಲ್ಲಿ ಮದುವೆ ಆಗಲಿಕ್ಕೆ ನನಗೆ ತುಂಬ ಸಂತೋಷವಾಗ್ತಿದೆ ಸರ್. ಯಾಕೆಂತಂದರೆ ಒಂದು ಗುರುಗಳ ಒಂದು ಆಶೀರ್ವಾದ, ನಂತರ ಇಲ್ಲಿ ಒಂದು ಲಕ್ಷಾಂತರ ಒಂದು ಜನರ ಒಂದು ಸಮ್ಮುಖದಲ್ಲಿ ನಾವು ಮದುವೆ ಆಗ್ತಾ ಇದೀವಲ್ಲ, ಈ ಒಂದು ಶುಭಗಳಿಗೆ ನಮಗೆ ತುಂಬ ಖುಷಿ ಆಗ್ತಾ ಇದೆ ಸರ್.
ನೀವೇನ್ ಮಾಡ್ಕೊಂಡಿರೋದು?
ಸರ್, ನಾನು ಬಂದು ಇವಾಗ ಪ್ರೈವೇಟ್ ಕಂಪ್ನಿಯಲ್ಲಿ ಫೋನ್ಪೇಲಿ ವರ್ಕ್ ಮಾಡ್ತಾ ಇದ್ದೀನಿ ಸರ್.
ಹಾ.
ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಹಾ.
ಗದಗ ಡಿಸ್ಟಿಕ್ಕಿಂದ ಬಂದಿರೋದು ಸರ್.
ಎಷ್ಟು ಖುಷಿ ಆಗ್ತದೆ ನಿಮ್ಗೆ ಇಲ್ಲಿ ಮದುವೆ ಆಗ್ತಿರೋದು ಸುತ್ತೂರು ಶ್ರೀ ಕ್ಷೇತ್ರದಲ್ಲಿ?
ಹಾಂ ಸರ್, ಹೌದು. ಈ ಕ್ಷೇತ್ರದಲ್ಲಿ ತುಂಬ ಎಷ್ಟೊಂದು ಜನದ ಆಶೀರ್ವಾದ ಸಿಕ್ಕುತ್ತೆ, ತುಂಬ ಸಂತೋಷವಾಗಿದೆ ಸರ್.
ಹಾ. ನಿಮ್ಗೆ ಹೆಂಗ್ ಪರಿಚಯ ಆದ್ರು ಇವರು?
ಸರ್, ಒಂದೇ ಕಂಪ್ನಿನಲ್ಲಿ ವರ್ಕ್ ಮಾಡ್ತಾ ಇದ್ವಿ. ಸೊ ಹಂಗಾಗಿ ಪರಿಚಯ ಆಗಿತ್ತು. ಮನೆ ಮನೆಯವರ ಒಪಿನಿಯನ್ ತಗೊಂಡು.
ಪ್ರೀತಿಸಿ ಮದುವೆ ಆಗ್ತಾರದ?
ಹಾಂ ಸರ್.
ಇಷ್ಟಪಟ್ಟು ಮದುವೆ ಆಗ್ತಾರದ?
ಹಾಂ, ಹೌದು ಸರ್. ಮನೆಯವರೆಲ್ಲ ಒಪ್ಪಿಗೆ ಇದೆ, ಸೊ ಆಗ್ತಾಯಿದೆ.
ಹೌದಾ? ಓಕೆ. ಯಾವ ಕಂಪ್ನಿಲಿ ವರ್ಕ್ ಮಾಡ್ತಿರೋದು?
ಸರ್, ಫಸ್ಟು ವಿಂಧ್ಯ ಕಂಪ್ನಿನಲ್ಲಿ ವರ್ಕ್ ಮಾಡ್ತಾ ಇದ್ವಿ.
ಸರ್, ನಾವಿಬ್ಬರು ಬ್ಯಾಂಗ್ಳೂರಲ್ಲಿ ಕಂಪ್ಯೂಟರ್ ಕಲಿತಾ ಇದ್ವಿ. ಆವಾಗ ಒಬ್ ಇದೇ ಥರ ಒಬ್ರಿಗೊಬ್ರು ಪರಿಚಯ ಆಗಿ ಅದೇ ಲವ್ ಆಯಿತು, ಮದುವೆ ಆಗ್ತಾ ಇದ್ದೀವಿ ಈಗ.
ಖುಷಿ ಆಗ್ತಿದೆ
ತುಂಬಾನೇ ಹೆಮ್ಮೆ ಅನ್ಸುತ್ತೆ ಸರ್. ಯಾಕಂದರೆ ಫ್ಯಾಮಿಲಿಯಲ್ಲಿ ಮದುವೆ ಮಾಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಚೆನ್ನಾಗಿ ಮದುವೆ ಮಾಡ್ಕೊಡ್ತಿದ್ದಾರೆ. ಅದು ಸಾವಿರಾರು ಜನದ ಆಶೀರ್ವಾದ ನಮಗಿರುತ್ತೆ ಸರ್. ತುಂಬ ಹೆಮ್ಮೆ ಅನಿಸುತ್ತೆ.
ಇಲ್ಲೇ ಆಗ್ಬೇಕು ಅಂತ ನೀವೇನಕ್ಕೆ ಇಷ್ಟಪಟ್ರಿ?
ಇಲ್ಲೇ ಆಗಬೇಕು ಅಂತ ಏನಕ್ಕೆ ಇಷ್ಟಪಟ್ವು ಅಂದರೆ, ಈಗ ಕೆಲವೊಂದು ಮನೆಗಳಲ್ಲಿ ಅಪ್ಪ ಅಮ್ಮ ಅಂದಿರು ಮದುವೆ ಮಾಡೋಕ್ಕೆ ಹ್ಯಾಂಡಿಕ್ಯಾಪ್ಟ್ಗೆ ಒಪ್ಪಲ್ಲ. ಯಾಕಂದರೆ ನೀವು ಮದುವೆ ಆಗಿ ಏನಾಗಬೇಕು ಬಿಡು, ಹಂಗೆ ಇದ್ದರೆ ಒಳ್ಳೇದಲ್ವ ಅಂತ ಅಂದ್ಬಿಟ್ಟು ಕೆಲವರೆಲ್ಲ ಕೇರ್ಲೆಸ್ ಮಾಡ್ತಾರೆ. ಅದೇ ಅಪ್ಲಿಕೇಶನ್ ಹಾಕಿದ್ರೆ ನಮಗೆ ಎಲ್ಲರೂ ಎಲ್ಲರಂಗೆ ನಾವು ಅಂತ ಅಂದ್ಬಿಟ್ಟು ಅವರು ಯಾವುದೇ ರೀತಿ ಜ ಭೇದ ಭಾವ ಇಲ್ದಂತ ನಮ್ಮನ್ನು ಮದುವೆ ಮಾಡ್ಕೊಡ್ತಾರೆ. ಅದಕ್ಕೆ ಖುಷಿ ಆಯಿತು.
ತುಮಕೂರು ಜಿಲ್ಲಾಧಿಕಾರಿಗಳಾಗಿ, ಕರ್ನಾಟಕ ಸರ್ಕಾರದ ಸಹಕಾರ ಇಲಾಖೆಯ ಕಾರ್ಯದರ್ಶಿಗಳಾಗಿ, ಅಬಕಾರಿ ಇಲಾಖೆಯ ಆಯುಕ್ತರಾಗಿ ಸರ್ಕಾರದ ಜನಪರ ಯೋಜನೆಗಳನ್ನು ಅನುಷ್ಠಾನಗೊಳಿಸುವಲ್ಲಿ ಇವರ ಸೇವೆ ಶ್ಲಾಘನೀಯವಾದದ್ದು.
ಐದು ಒಂದೇ ಏರಿಯಾದವರು, ಒಂದೇ ಏರಿಯಾದವರು. ಅದಕ್ಕೆ ಐದು ವರ್ಷ ಟೈಮ್ ತಗೊಂಡಿದ್ದೀವಿ ಒಪ್ಸಕ್ಕೆ. ಯಾರು ಇಲ್ಲ.
ಗಡಿನಾಡು ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಅಂದ್ರೆ ಈ ತರ ಜಾತ್ರೆ ನಡೀತೈತೆ ಅಂತ ಗೊತ್ತು, ಈ ತರ ಮದುವೆ ಮಾಡ್ತಿದಾರಂತ.
ಶರಣ ಸಾಹಿತ್ಯವನ್ನು ಕುರಿತು ಅನೇಕ ಕೃತಿಗಳನ್ನು ರಚಿಸಿದ್ದಾರೆ.
ಸೊ ನಮ್ಮ ಮನೇಲಿ ಇವ್ರ ಮನೇಲಿ ಒಪ್ಸಿದ್ವಲ್ವಾ, ಸೊ ನಮ್ಮ ಮನೆಯವ್ರು ಬಾ ಈ ತರ ಇಲ್ ಇಲ್ಲೋಗಿ ಮದುವೆ ಆಗೋಣ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು.
ಶರಣರ ವಿಚಾರಧಾರೆಗಳನ್ನು ಜನರಿಗೆ ತಲುಪಿಸುವ ಉದ್ದೇಶದಿಂದ ಅನೇಕ ಸಮ್ಮೇಳನಗಳು, ವಿಚಾರ ಸಂಕಿರಣಗಳು ಹಾಗೂ ಕಮ್ಮಟಗಳನ್ನು ಆಯೋಜಿಸುವ ಮೂಲಕ ಸಮಾಜಮುಖಿ ಸಂಘಟನೆಗಳಲ್ಲಿ ಸಮ್ಮೇಳನದ ಯಶಸ್ವಿಯಾಗಿ
ಏನಿಲ್ಲ, ಆ ಥರದ್ದೇನು ಇದಿಲ್ಲ, ಮದುವೆ ಆಗ್ಬೇಕು, ಒಳ್ಳೇದು.
ಹೌದು, ಒಂದೇ ಏರಿಯಾ.
ಜರುಗಲು ಪ್ರಮುಖ ಪಾತ್ರ ವಹಿಸಿದ್ದಾರೆ.
ಹ್ಮ್ ಏರಿಯಾದಲ್ಲೇ ಪರಿಚಯ ಆಗಿದ್ದು.
ಆರ್ಯಭಟ ಪ್ರಶಸ್ತಿ ಪುರಸ್ಕೃತರಾಗಿರುವ ಇವರು ಅನೇಕ ಸಂಘ ಸಂಸ್ಥೆಗಳ ಸನ್ಮಾನ ಗೌರವಗಳಿಗೆ ಭಾಜನರಾಗಿದ್ದಾರೆ.
ಅವ್ರೆ.
ಶ್ರೀಯುತರಿಗೆ ಹೃತ್ಪೂರ್ವಕವಾದ ಸ್ವಾಗತ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ.
ತುಂಬಾ ಖುಷಿಯಾಗಿದೆ, ಯಾಕಂದ್ರೆ ಇಷ್ಟು ಜನ ಜೋಡಿ ಮುಂದೆ ನಾವೊಂದ್ ಜೋಡಿ ಆಗ್ತಿದೀವಿ, ಖುಷಿ ಇದೆ.
ಶ್ರೀ ಪ್ರಹ್ಲಾದ್ ಜೋಶಿಯವರ ಓ ಎಸ್ ಸಿ ಅವರಾದ ಶ್ರೀ ನಾರಾಯಣ್ ಗಂಭೀರ್ ರವರಿಗೆ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ.
ಅದು ಅವ್ರು ಒಪ್ಸಿದ್ರು. ಇಬ್ರು ಹೇಳಿನೇ ಒಪ್ಸಿ ಆಗ್ತಾ ಇರೋದು. ತುಂಬಾನೇ ಖುಷಿ ಇದೆ, ಇಷ್ಟ ಜನದ ಮುಂದೆ ಆಗ್ತಿದೀವಲ್ಲ.
ಹಾಗೂ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ.
ನಾನು ಗದಗ ಜಿಲ್ಲೆಯ ಮಾಗಿ ಗ್ರಾಮ, ಒಂದು ರೈತ ಸಾಮಾನ್ಯ ಕುಟುಂಬದೊಳಗೆ ಒಂದು ಶಿಕ್ಷಣ ಪಡೆದು ಈ ಒಂದು ಸುತ್ತೂರು ಕ್ಷೇತ್ರಕ್ಕೆ ಬಂದು ಮಠದ ಹಸುಗಳನ್ನು ಮೇಯಿಸ್ಕೊಳ್ತಾ U G C N E T exam ನಾನು ಪಾಸಾಗಿ ಈಗ ಮತ್ತು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡದಲ್ಲಿ ಪತ್ರ ಸಾಹಿತ್ಯ ಎನ್ನುವ ಪಿ ಎಚ್ ಡಿಯನ್ನು ಪದವಿ ಪಡೆದು ಈಗ ಗದಗ ಜಿಲ್ಲೆಯ ಸ್ನೇಹಿತೆಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಇದಕ್ಕೆ ಹಿನ್ನೆಲೆ ಏನಪ್ಪಾ ಅಂತಂದ್ರೆ, ಈ ಒಂದು ಸುತ್ತೂರು ಕ್ಷೇತ್ರದಲ್ಲ ಒಂದು ಪವಾಡ ಸದೃಶ ಒಂದು ಭೂಮಿ ಅಂತ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ನಾನು ಒಂದು ಸಾಮಾನ್ಯ ಕುಟುಂಬದಿಂದ ಬಂದು ಈ ಮಠದ ಹಸುಗಳನ್ನು ಮೇಯಿಸ್ಕೊಳ್ತಾ ನಾನು ರಾತ್ರಿ ಎಲ್ಲ ಅಭ್ಯಾಸ ಮಾಡಿ ಆ ಒಂದು ರಾಷ್ಟ್ರೀಯ ಅರ್ಹತಾ ಪರೀಕ್ಷೆ ಪಾಸ್ ಮಾಡಿಕೊಂಡು ನಾನು ಈಗ ಡಿಗ್ರಿ ಕಾಲೇಜು ಲೆಕ್ಚರ್ ಆಗಿದೆ. ಅಂದರೆ ಅದು ಈ ಒಂದು ಪವಾಡ ಸದೃಶ ಇರ್ತಕ್ಕಂಥ ಸುತ್ತೂರು ಕ್ಷೇತ್ರ ಅಂತ ಹೇಳ್ಬೋದು. ಇದಕ್ಕೆ ಉದಯಶಂಕರ್ ಬುದ್ಧಿಯವರು ತುಂಬ ನಮಗೆ.
ಅಂದ್ರೆ ಶೈಕ್ಷಣಿಕ ಜೀವನವನ್ನು ಇಲ್ಲಿ ಕಟ್ಕೊಂಡಿದ್ದೇನೆ. ಏನಂತ ಹೇಳಿದ್ರೆ, ನಾನು ಕೂಡ ಗದಗ ಜಿಲ್ಲೆಯ ಒಂದು ಅತ್ತಿಗುಂದ ಅನ್ನೋ ಒಂದು ಕುಗ್ರಾಮದಿಂದ, ತುಂಬಾ ಸೌಕರ್ಯಗಳಿಂದ ವಂಚಿತವಾದಂತಹ ಒಂದು ಹಳ್ಳಿ, ಅಲ್ಲಿಂದ ಬಂದು ನಾನಿಲ್ಲಿ ಬಂದದ್ದು ಕೇವಲ ಹತ್ತು ದಿನದ ಒಂದು ಅವಕಾಶ ಕೊಡಿ ಅಂತ ಹೇಳಿ ಗೌರವ ಆಡಳಿತಾಧಿಕಾರಿಗಳಾದಂತಹ ಉದಯಶಂಕರ್ ಬುದ್ಧಿಯವರನ್ನ ಕೇಳಿದಾಗ ಅವರು ಆಯ್ತು ಅಂತ ಹೇಳಿ ಹತ್ತು ದಿನ ಅವಕಾಶವನ್ನು ಕೊಟ್ಟರು ಇಲ್ಲಿ ಅಕ್ಕ ಮಹಾದೇವಿ ಬಾಲಕಿಯರ ವಸತಿ ನಿಲಯದಲ್ಲಿ ಇರಲಿಕ್ಕೆ. ಆದರೆ ಅದೇನು ಗೊತ್ತಿಲ್ಲ, ಶ್ರೀಗಳ ಆಶೀರ್ವಾದವೋ ಅಥವಾ Suttur ಕ್ಷೇತ್ರದ ಮಹಿಮೆಯನ್ನ ಹಾಗೆ ನಾನಿಲ್ಲಿ ಎರಡು ವರ್ಷಗಳ ಕಾಲ ನನ್ನ ಎಂ ಕಾಮ್ ಪದವಿ ಮುಗಿಯುವವರೆಗೂ ಕೂಡ ಇಲ್ಲಿಯೇ ಬಾ ಅಕ್ಕ ಮಹಾದೇವಿ ಬಾಲಕಿಯರ ವಸತಿ ನಿಲಯದಲ್ಲಿ ಇದ್ದುಕೊಂಡು ನನ್ನ ಎಂ ದುಂದು ವೆಚ್ಚವನ್ನು ಕಡಿಮೆ ಮಾಡಿದ್ದೀನಿ. ಹಾಗೆ ಆ ವೆಚ್ಚವನ್ನು ಯಾವುದಾದ್ರೂ ಅಭಿವೃದ್ಧಿ ಕೆಲಸಗಳಿಗೆ ಬಳಸ್ಕೊಳ್ಬಹುದಾಗಿದೆ. ಹಾಗೆ ಇನ್ನೊಂದು ಹೇಳ್ತೇನೆ, ಒಂದು ವಿವಾಹ ಅಂತ ಹೇಳಿದ್ರೆ ಒಂದು ವರ್ಷ ಗಟ್ಟಲೆ ಟೈಮ್ ತಗೊಳ್ಳುತ್ತೆ. ಆದರೆ ನಾವು ಹೇಳ್ಬೇಕಂತ ಹೇಳಿದ್ರೆ ಕೇವಲ ಒಂದೇ ವಾರದಲ್ಲಿ ಮದುವೆ ಆಗ್ಬೇಕಂತ ಹೇಳಿ ನಿರ್ಧರಿಸಿದ್ದು. ಮತ್ತೆ ಈ ಒಂದು ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ನಾವು ಬಂದದ್ದು ಇದೇ ತಿಂಗಳು ಹದಿನೈದನೇ ತಾರೀಕಿಗೆ ಆ ಅಪ್ಲಿಕೇಶನ್ ಕೊಡಲಿಕ್ಕೆ ಬಂದದ್ದು. ಅಲ್ಲಿ ಜೆ ಎಸ್ ಎಸ್ ಮಹಾವಿದ್ಯಾಪೀಠದಲ್ಲಿ ಸಂಜೆ ಏಳುವರೆ ಆದರೂ ಕೂಡ ಅಲ್ಲಿಯ ಸಿಬ್ಬಂದಿ ತುಂಬ ಸಹಕರಿಸಿ.
ಅಭಿವೃದ್ಧಿ ಆಗುತ್ತೆ. ಸಂಪೂರ್ಣವಾಗಿ ಸಮಗ್ರ ಅಭಿವೃದ್ಧಿಗಾಗಿ ನಾವು ಕೈ ಜೋಡಿಸಬೇಕಾಗಿದೆ. ಗ್ರಾಮೀಣ ಏನು ಪಾರಂಪರೆಗಳಿದಾವೆ, ಗ್ರಾಮೀಣ ಪದ್ಧತಿಗಳು ಏನಿದೆ, ಗ್ರಾಮೀಣ ವಾತಾವರಣನೂ ಸಹ ಸಂರಕ್ಷಣೆ ಮಾಡೋ ಮೂಲಕ ನಿಜಕ್ಕೂ ವಿಕಸಿತ ಭಾರತದ ಒಂದು ಬಲಿಷ್ಠ ಸ್ತಂಭ ಆಗಬೇಕಾಗಿರೋದು ನಮ್ಮ ಗ್ರಾಮೀ ಗ್ರಾಮೀಣ ಆರ್ಥಿಕತೆ, ಗ್ರಾಮೀಣ ಪಾರಂಪರೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಏನು mysuru ಜಿಲ್ಲೆಯಲ್ಲಿರುವಂಥದ್ದು ನಮ್ಮ Suttur Jatre, ಅದಕ್ಕಾಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದೆ. ವಿಕಸಿತ ಭಾರತದಲ್ಲಿ ಇದು ಒಂದು ಮಾದರಿ ಆಗಲಿ ಅಂತ ಎಲ್ಲರಿಗೂ ಆಶಿಸುತ್ತಾ, ಮತ್ತೊಮ್ಮೆ ನಾನು ಇಲ್ಲಿ ಉಪಸ್ಥಿತರಿರೋ ಎಲ್ಲ ಗಣ್ಯರಿಗೂ ಸಹ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಉಪಸ್ಥಿತರಿರೋ ಎಲ್ಲರಿಗೂ ಸಹ ಈ ಜಾತ್ರೆಯ ಒಂದು ಮಹೋತ್ಸವ ಶುಭಾಶಯಗಳನ್ನು ಸಲ್ಲಿಸುತ್ತಾ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಪರಮ ಪೂಜ್ಯ ಜಗದ್ಗುರು ಮಹಾಸ್ವಾಮಿಗಳವರೇ, ಗದಗಿನಿಂದ ಇಲ್ಲಿ ಬಂದು ಆಸೀನರಾಗಿರ್ತಕ್ಕಂಥ ಪೂಜ್ಯರೇ, ಸ್ವಾಮೀಜಿಯವರೇ, ಮಲ್ಲೇಶ್ ಸ್ವಾಮೀಜಿಯವರೇ, ನಮ್ಮ ಕೇಂದ್ರ ಸರ್ಕಾರದ ಕರ್ನಾಟಕದ ಪ್ರತಿನಿಧಿಯಾಗಿ ಅಲ್ಲಿ ಮುಖ್ಯ ಮಂತ್ರಿ ವರ್ಗವನ್ನು ಮಂತ್ರಿ ಮಂಡಲದಲ್ಲಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರೇ, ಮತ್ತು ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಭಕ್ತಾದಿಗಳೇ, ಎಂಥ ಅಮೋಘವಾದ ಒಂದು ವೈಭವಪೂರ್ಣವಾದ ಒಂದು ಉತ್ಸವವಾಗಿದೆ ಇದು. ಪೂಜ್ಯ ಸ್ವಾಮೀಜಿಯವರು ಬಹಳ ವರ್ಷದಿಂದ ತಮ್ಮ ತಪಸ್ಸಿನಿಂದ, ತಮ್ಮ ಪ್ರಯತ್ನದಿಂದ ಈ ದೊಡ್ಡ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಇದು ನಮ್ಮ ದೇಶಕ್ಕೆ ಹೆಮ್ಮೆ ತರ್ತಕ್ಕಂಥ ವಿಷಯ.
ಕರ್ನಾಟಕದಲ್ಲಿ ಮತ್ತೆ ಕರ್ನಾಟಕ ಅಷ್ಟೇ ಅಲ್ಲ, ದೆಹಲಿಯಲ್ಲಿ, ದುಬಾಯಲ್ಲಿ, ಈ ಥರ ಹಲವಾರು ದೇಶಗಳಲ್ಲಿ, ಅಮೆರಿಕದಲ್ಲಿ ಕೂಡ ಕನ್ನಡದ ಹಿರಿಮೆಯನ್ನು, ಗರಿಮೆಯನ್ನು, ನಮ್ಮ ಪುರಾತನ ಜ್ಞಾನದ ಬೆಳಕನ್ನು ಎಲ್ಲ ಕಡೆ ಹರಡಿಸ್ತಾ ಇರ್ತಕ್ಕಂಥ ಶ್ರೇಯ ನಮ್ಮ ಪೂಜ್ಯ ಶಿವರಾತ್ರೀಶ್ವರ ಜಗದ್ಗುರು ಸ್ವಾಮೀಜಿಯವರದಾಗಿದೆ. ಸ್ವಾಮೀಜಿಯವರ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಶಿವರಾತ್ರಿ ಜಗದ್ಗುರುಗಳು ದೇಶಿಕೇಂದ್ರ ಸ್ವಾಮೀಜಿಯವರ ಪೂಜ್ಯ ಗುರುಗಳಾದವರು ಜೊತೆಗೂ ಕೂಡ ನಮಗೆ ತುಂಬ ಸಂಪರ್ಕ ಇತ್ತು. ನಾವು ಈಗ ನಲವತ್ತೈದು ವರ್ಷದ ಹಿಂದೆ ಶಿವಸೂತ್ರವನ್ನು ಹೇಳ್ತಿದ್ದಾಗ ಅವರೇ ಬಂದು ಮೊದಲು ಉದ್ಘಾಟನೆ ಮಾಡಿ ದೀಪ ಹಚ್ಚಿ ನಮ್ಮ ಆರ್ಟ್ ಆಫ್ ಲಿವಿಂಗ್ ಈ ಜೀವನ ನಡೆಸೋ ಕಲೆ ಸಂಸ್ಥೆ ಏನಿದೆ ಇದಕ್ಕೆ ಅವರು ಉದ್ಘಾಟನೆಯನ್ನು ಮಾಡಿದವರಾಗಿದ್ದಾರೆ. ಆದ್ದರಿಂದ ಅವರ ಆಶೀರ್ವಾದ, ಅವರ ತಪೋಬಲದಿಂದ ಇವತ್ತು ಪ್ರಪಂಚದಲ್ಲಿ ಎಲ್ಲರಿಗೂ ನಮ್ಮ ಪುರಾತನ ಸನಾತನ ಧರ್ಮದ ಒಂದು ಸುಗಂಧವು ಹರಡ್ತಾ ಇದೆ ಅಂತ ನಾವು ಹೇಳ್ಬೋದು.